ಎರಡು ಮೂರು ತುಂಬ ಡಿಮ್ಯಾಂಡ್ ಇದೆ ಅವ್ರದ್ದು. ಒಂದು ಡ್ರೈವರ್ಸ್ದು ಇದ್ದಾರೆ, ಡ್ರೈವರ್ಸ್ ಅವರಿಗೆ ಪರ್ಮಿಟ್ ಮಾಡಬೇಕಂತ, ಮತ್ತು ವಾಟರ್ ಮ್ಯಾನ್ ಇದ್ದಾರೆ, ಮತ್ತು ಲೋಡರ್ಸ್ ಇದ್ದಾರೆ, ಮತ್ತು ಪೌರ ಕಾರ್ಮಿಕರು ಇದ್ದಾರೆ. ಈಗ ಆಲ್ರೆಡಿ PK ಅವರಿಗೆ ನಾವು 2-3 ಸಾವಿರಗೆ ಪರ್ಮಿಟ್ ಆರ್ಡರ್ ಇಶ್ಯೂ ಮಾಡಿಸಿದೆವು. ಸ್ವಲ್ಪ ಜನ ಬ್ಯಾಲೆನ್ಸ್ ಇದ್ದಾರೆ. ಇವರಿಗೆ ಆಲ್ರೆಡಿ ನಾನು ಬಂದ ಮೇಲೆ 2 ಟೈಮ್ಸು ಫೈನಾನ್ಸ್ಗೆ ಫೈಲ್ ಕಳಿಸಿದ್ದೇನೆ, ರಿಕಮೆಂಡ್ ಮಾಡಿಸಿ. ಅಲ್ಲಿ ಒಂದು ಸುಪ್ರೀಂ ಕೋರ್ಟ್ದು ಉಮಾದೇವಿ ಅಂತ ಒಂದು ಜಜ್ಮೆಂಟ್ ಬಂದಿದೆ. ಅದರಲ್ಲಿ ಯಾರಿಗೆ ಪರ್ಮಿಟ್ ಮಾಡಬಾರ್ದು, ನೀವು ಡೈರೆಕ್ಟ್ ಆ ರಿಸರ್ವೇಷನ್ ಫಾಲೋ ಮಾಡಬೇಕು ಅಂತ ಅದು ಒಂದು ಇಶ್ಯೂಸ್ಲಿಂದ ಅದು ಪೆಂಡಿಂಗ್ ಆಗಿದೆ. ಆದರೂ ನಾನು CMಗೆ ಮಾತಾಡಿದ್ದೇನೆ ನಿನ್ನೆ. CMಗೆ ಮಾತಾಡಿದಾಗ CM ಹೇಳಿದ್ದಾರೆ, ಒಂದು ಮೀಟಿಂಗ್ ಮಾಡಿಬಿಡ್ಯಾರ ಇದ್ರ ಬಗ್ಗೆ, ಒಂದು ಡೇಟ್ ಅವರಿಗೆ ಕೊಡಿಸಿ, ಅವ್ರದ್ದು ಏನೇನು ಇಶ್ಯೂ ಇದೆ ಒಂದು CM ಜೊತೆಗೆ ಮೀಟಿಂಗ್ ಮಾಡಿ, ಫೈನಾನ್ಸ್ ಅವ್ರ ಜೊತೆಗೆ ಮೀಟಿಂಗ್ ಮಾಡಿ, ಅವ್ರದ್ದು ಏನು ಇಶ್ಯೂಸ್ ಇದೆ ಆ ರೂಲ್ಸ್ ಪ್ರಕಾರ ಅದು ಕ್ಲಿಯರ್ ಮಾಡಿಸ್ಲಿಕ್ಕೆ ನಾನು CM ಜೊತೆಗೆ ಚರ್ಚೆ ಮಾಡ್ತೀನಿ.
ಉಮಾದೇವಿ ಕೇಸ್ ಸ್ಪೆಸಿಫಿಕ್ ಆಗಿ ಯಾವುದಾದ್ರೂ ಇದು ಒಳಗೇನ ಅಥವಾ ಆಲ್?
ಆಲ್ ಅದು ಒಂದು ಡಿಪಾರ್ಟ್ಮೆಂಟ್ಗೆ ಅಂತ ಹೇಳಿಲ್ಲ.
ಅಲ್ಲಲ್ಲ, ಅವ್ರವ್ರ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಆ ಥರ ಆಗಿದೆಯೋ ಅಥವಾ ಆಲ್ ಸ್ಟಾಫ್ ಅಂತ ಇದೆಯಾ?
ಇಲ್ಲ, ಅದೇ ಹುದ್ದೆಗೆ ಸಲಹೆ ಆಗಿದೆ ಅವ್ರದ್ದು. ಸುಪ್ರೀಂ ಕೋರ್ಟ್ದು ಒಂದು ಡೈರೆಕ್ಟ್ ಸೆಲೆಕ್ಷನ್, ಡೈರೆಕ್ಟ್ ಪರ್ಮಿಟ್.